ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಕಿರಿಮಂಜೇಶ್ವರ ಗ್ರಾಮದ ನಾಗೂರು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಸಮೀಪ ಶ್ರೀ ಸಿಂಗಾರ ಗರಡಿ ದೇವಸ್ಥಾನದಲ್ಲಿ ಅತಿ ಸಡಗರ ಸಂಭ್ರಮದಿಂದ ವಾರ್ಷಿಕ ಪೂಜೆ ನೇಮೋತ್ಸವ ನೆರವೇರಿತು. ಈ ದೇವಸ್ಥಾನ ಬಹಳ ಪುರಾತನ ಗರಡಿಯಾಗಿರುತ್ತದೆ. ಈ ಗರಡಿಯನ್ನು ನಂಬಿದ್ದ ಅಸಂಖ್ಯಾತ ಭಕ್ತ ಕುಟುಂಬಗಳಿದ್ದು, ಭಕ್ತರು ಶ್ರದ್ಧೆ ಭಕ್ತಿಯಿಂದ ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಇಲ್ಲಿ ಪ್ರಾರ್ಥಿಸಿಕೊಂಡಾಗ ಶ್ರೀ ದೈವಗಳ ಅನುಗ್ರಹದಿಂದ ಭಕ್ತರ ಕಷ್ಟಗಳು ಪವಾಡ ಸದೃಶವಾಗಿ ಪರಿಹಾರ ಆಗಿರುತ್ತದೆ. ಈ ಗರಡಿಯಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಮಣದ ಮರುದಿನ ವಾರ್ಷಿಕ ಹಾಲು ಹಬ್ಬ, ಕಾಯ್ದ ಪೂಜೆ, ಪಾಣರಾಟ, ಕೋಲ, ಅನ್ನ ಸಂತರ್ಪಣೆ, ಹರಕೆಯ ಯಕ್ಷಗಾನ ಬಯಲಾಟ ಹಾಗೂ ವಿವಿಧ ದೇವರ ಧಾರ್ಮಿಕ ಸೇವೆಗಳ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಗರಡಿಯ ವಾರ್ಷಿಕ ಜಾತ್ರೆಯ ಕಾರ್ಯಕ್ರಮದಲ್ಲಿ ಸುಮಾರು ಎಂಟರಿಂದ ಹತ್ತು ಸಾವಿರ ಭಕ್ತಾದಿಗಳು ಆಗಮಿಸಿ ಶ್ರೀ ದೇವರ ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸುತ್ತಾರೆ ಹಾಗೂ ದೇವಸ್ಥಾನಕ್ಕೆ ತಾವು ಪ್ರಾರ್ಥನೆ ಮಾಡಿಕೊಂಡ ಹರಕೆ ಹಾಗೂ ಹಣ್ಣು ಕಾಯಿ ಹೂಗಳನ್ನು ನೀಡಿ ದೇವರ ಹರಕೆಗೆ ನೀಡುತ್ತಾರೆ. ಈ ವಾರ್ಷಿಕ ಪೂಜೆಯ ಅನ್ನದಾನ ಸೇವಕರ್ತರಾದ ಶ್ರೀಮತಿ ನಾಗಮ್ಮ ಮತ್ತು ಮಕ್ಕಳು, ಸಹೋದರರು ಹಾಗೂ ಕುಟುಂಬಸ್ಥರು ಪಡುವರಿ ಬೈಂದೂರು. ಶ್ರೀ ದೇವಸ್ಥಾನದ ನೂತನ ಮುಖಮಂಟಪ ಕೊಡುಗೆ ನೀಡಿದವರು ಶ್ರೀಮತಿ ಗೌರಿ ಮತ್ತು ಗಂಗೆ ಹಾಗೂ ಮಕ್ಕಳು ಮತ್ತು ಕುಟುಂಬಸ್ಥರು ಯಾಲಕ್ಕಿ ಮನೆ ಗೋಳಿಹೊಳೆ. ನಂದಿಕೇಶ್ವರ ಮತ್ತು ಸಹಪರಿವಾರ ದೈವಗಳಿಗೆ ಸೇವೆ ನೀಡಿದ ಸೇವಕರ್ತರು ವಿಜೇತ ರಂಜಿತ್ ಶೆಟ್ಟಿ, ನರಸಿಂಹ ಶೆಟ್ಟಿ ಮತ್ತು ಕುಟುಂಬಸ್ಥರು ಇವರು ಸೇವಾ ರೂಪದಲ್ಲಿ ಹರಕೆ ಸಮರ್ಪಣೆ ಮಾಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ದೇವರ ಮುಡಿಗಂಧ ಪ್ರಸಾದ ಸ್ವೀಕರಿಸಿ ದೈವದ ಕೃಪೆಗೆ ಪಾತ್ರರಾದರು. ಸ್ವಸ್ತಿಕ್ ಶ್ರೀಧರ್ ಮೊಗವೀರ ಮರಾಠಿಕೊಪ್ಪ ಸಿರಸಿ ಇವರು ಕ್ಷೇತ್ರದ ದೈವದ ಮಹಿಮೆಯ ಬಗ್ಗೆ ಹೇಳಿದರು.
ಅಂತೇಳಿ ಸಿರ್ಸಿಯಿಂದ ಬಂದಿರೋದು. ಸತತ ಈಗ ಮೂವತ್ತು ವರ್ಷ ಆಯ್ತು. ನಾನು ಪ್ರತಿ ವರ್ಷವೂ ಈ ನಮ್ಮ ಸಿಂಗರ್ಗೋಡಿ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಬರ್ತೀನಿ. ಅದೇ ರೀತಿ ಮೊದಲನೇ ವರ್ಷ ನಮ್ಮ ಒಂದು ಮೂವತ್ತು ವರ್ಷದ ಹಿಂದೆ ಬಂದಾಗ ಇಲ್ಲಿ ದೇವಸ್ಥಾನ ಕಮಿಟಿಯವರು ಅನ್ನದಾನವನ್ನು ಮಾಡ್ತಾಯಿದ್ರು. ಅದು ನೋಡಿ ನಾವು ಯಾಕೆ ಸಾರ್ವಜನಿಕವಾಗಿ ನಾವೇ ಒಬ್ಬೊಬ್ಬರು ಒಂದೊಂದು ವರ್ಷ ಅನ್ನದಾನವನ್ನು ಯಾಕೆ ವಹಿಸ್ಕೋಬಾರ್ದು ಅಂತೇಳಿ ವಿಚಾರ ಮಾಡಿ ಈಗ ಮೂವತ್ತನೇ ವರ್ಷದ ಹಿಂದೆ ನಾನು ನನ್ನ ಸ್ವಂತ ಖರ್ಚಿನಿಂದ ಅನ್ನದಾನವನ್ನು ದೇವಸ್ಥಾನಕ್ಕೆ ಮಾಡಿದೆ. ಅದರ ನಂತರ ಇವತ್ತಿನವರೆಗೂ ಅಂದರೆ ಎರಡು ಸಾವಿರದ ಮೂವತ್ತೊಂದನೇ ಇಸ್ವಿವರೆಗೂ ಕೂಡ ದೇವರ ಅನ್ನದಾನವನ್ನು ಪ್ರತಿಯೊಬ್ಬ ಭಕ್ತರು ಕೂಡ ವಹಿಸ್ಕೊಂಡಿದ್ದಾರೆ. ಈಗ ನಾವೇನಾದ್ರು ಮತ್ತು ಅನ್ನದಾನ ಮಾಡ್ಬೇಕಂತ ಹೇಳಿದ್ರೆ ಎರಡು ಸಾವಿರದ ಮೂವತ್ತೆರಡನೇ ಇಸ್ವಿಗೆ ಮತ್ತೆ ಪುನಃ ನಮ್ಮ ಅನ್ನದಾನ ಬರ್ತದೆ. ದೇವರಲ್ಲಿ ಭಾಳ ಶಕ್ತಿ ಇದೆ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನ್ನ ಭಾಳಷ್ಟು ಕೆಲಸಗಳಾಗಿದ್ದಾವೆ. ಇದರಿಂದ ನಾನು ಭಾಳಷ್ಟು ಉನ್ನತ ಮಟ್ಟಕ್ಕೆ ಏರಿದ್ದೀನಿ. ನಾನು ಯಾವ ಎಷ್ಟೇ ಅರ್ಜೆಂಟ್ ಕೆಲಸ ಇದ್ದರೂ, ಏನೇ ಅಪ್ಪತ್ತಿದ್ರೂ ಕೂಡ ಈ ದೇವಸ್ಥಾನಕ್ಕೆ ಮಾತ್ರ ಜನವರಿ ಹದಿನಾಲ್ಕು ಹದಿನೈದಕ್ಕೆ ಮಾತ್ರ ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ತಪ್ಪಿಸೋದೇ ಇಲ್ಲ. ಹಾಗೆ
ನಮ್ಮ ಸಿಂಗರ್ಗರಡಿ ಸಿಂಗಾರಗರಡಿ ಅಂದರೆ ನಮ್ಮ ದೈವದ ಮನೆ, ದೈವ ನಮ್ಮ ಕುಟುಂಬದ ಮನೆ. ಯಾರೊಬ್ಬರಿಗೂ ಯಾರು ಅಂತಲ್ಲ. ಇಲ್ಲಿ ಭಾಳ ಇಂಪ್ರೂವ್ಮೆಂಟ್ ಆಗಿದೆ, ಇನ್ನೂ ಸಹ ಆಗೋದು ಬಾಕಿ ಇದೆ. ಒಂದು ಟೈಮ್ನಲ್ಲಿ ನಾವೆಲ್ಲ ನೋಡಿ ಮಾಡಿ ಮಾಡ್ತಿದ್ದೇವೆ, ಪ್ರಯತ್ನ ಮಾಡಿದ್ದೇವೆ, ಆದಷ್ಟು ಮಾಡಿದ್ದೇವೆ, ಇನ್ನೂ ಸಹ ಆಗುವಂಥದ್ದು ಬಾಕಿ ಇದೆ. ಮತ್ತೀಗ ಪ್ರತಿಯೊಬ್ಬರು ಬಂದರು ಹೇಳ್ತಾರೆ, ಮಾಡ್ತಾರೆ, ಮಾಡಬೇಕು.
ವರ್ಷದ ಸಿಂಗಾರಗರಡಿ ನಾಗೂರು ಇದರ ವಾರ್ಷಿಕ ಹಾಲು ಹಬ್ಬ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಊರುಗಳಿಂದ ಸಿರಸಿ, ಸಿದ್ದಾಪುರ, ಯಲ್ಲಾಪುರ, ಗುಟಾಟಿ ಹಾಗೆ ನಮ್ಮ ತುಳಸಿ ಅನೇಕ ಕಡೆಯಿಂದ ಭಕ್ತಾದಿಗಳು ಆಗಮಿಸಿದ್ದಾರೆ. ಸಾಗರೋಪಾದಿಯಲ್ಲಿ ಜನಸಂಖ್ಯೆ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ವಿಶೇಷವಾಗಿ ಇವತ್ತು ಅನ್ನ ಸಂತರ್ಪಣೆಯನ್ನು ಹಾಗೆ ದೇವಸ್ಥಾನಕ್ಕೆ ಅಗತ್ಯವಿರುವಂತಹ ಮುಖಮಂಟಪದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮ ಕಾರ್ಯಗಳನ್ನು ಮಾಡ್ತಾರೆ ಎನ್ನುವಂತಹ ಭರವಸೆ ನಮ್ಮ ಗರಡಿಯ ಆಡಳಿತ ಮಂಡಳಿಯ ಮೇಲಿದೆ.
ತುಂಬ ಅನುಗ್ರಹ ಆಗಿದೆ. ಇಲ್ಲಿ ಮತ್ತು ಮತ್ತು ಉತ್ಪತ್ತಿ ರೀತಿ ನೀಡಬೇಕು. ನಮ್ಮ ಮರ್ಲಮ್ಮ, ಪಂಜುರ್ಲಿ, ಹೈಗುಳಿ, ಸಿಂಗಾರ ಹೈಗುಳಿ ಎಲ್ಲ ಅನುಗ್ರಹ ಇರಬೇಕು. ಭಕ್ತಾದಿಗಳು ಅಷ್ಟೇ ತುಂಬ ಭಕ್ತಿಯಿಂದ ಬಂದು ಪೂಜಾ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೇವೆ ಅಷ್ಟೇ.
ವಿಜಯ್ ಪೂಜಾರಿ ಹಾಗೂ ಲಕ್ಷ್ಮಣ್ ಪೂಜಾರಿ, ಗೋಳಿಹೊಳೆ ಏಲಕ್ಕಿ ಮನೆ. ಹಾಗೂ ಈ ತಾಯಿಯ ಸೇವೆ ಮಾಡುವಂಥ ಭಾಗ್ಯ ನಮ್ಮ ಸಿಕ್ಕಿದ್ದು ಭಾಗ್ಯ. ಅದೇ ರೀತಿ ನಮ್ಮ ದೇವಿಯ ಎಲ್ಲ ವರ್ಗದವರು ಬಂದು ಇದೇ ಥರ ಸಣ್ಣ ಪುಟ್ಟ ಸೇವೆ ಮಾಡಿದರೆ ನಮ್ಮ ಗರಡಿ ಇನ್ನೂ ಉನ್ನತವಾಗಿ ಆಗಲಿದೆ. ಧನ್ಯವಾದಗಳು.
ಒಳ್ಳೇದಾಗ್ಬೇಕು, ಇದು ಆಗ್ಬೇಕು, ನಮ್ಮ ಮಕ್ಳಿಗೆ ಸುಖ ಆಗ್ಬೇಕು ಆ ದೇವಿಯಿಂದ ನಮ್ಗೆ. ನಂದು ಮೈಯಡಿ. ನಾವು ತಿಳುವಳಿಗೆ ಇದು ಇರುತ್ತೆ, ಹಾವೇರಿಗೆ ಇರುತ್ತೆ, ಅಕ್ಕನ ಮನೆ ಇದು ಇದು. ಹ್ಞೂ ಬರ್ತಾವ, ಹೋಗ್ತಾ ಬ ವರ್ಷ ಬರ್ತಾವ, ಒಂದು ವರ್ಷ ಬಿಟ್ಟು ಒಂದು ವರ್ಷ ಕಾಣಿಕೆಗೆ ಎಲ್ಲ ಕೊಡ್ತೇವೆ ನಾವು. ಹ್ಞೂ ಕೊಡ್ತೇವೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಸಿಂಗಾರಗರಡಿಯಲ್ಲಿ ಹಾಲು ಹಬ್ಬ ಸೇವೆ ನಡೀತಾ ಇದೆ. ಈಗ ಮೊನ್ನೆ ಹನ್ನೆರಡನೇ ತಾರೀಕಿಂದ ಪ್ರಾರಂಭವಾಗಿ ಇವತ್ತು ಹದಿನೈದನೇ ತಾರೀಕುವರೆಗೆ ಇದು ಕಲಾಹೋಮ ಮತ್ತು ಜಾತ್ರಾ ಮಹೋತ್ಸವ, ಹಾಲು ಹಬ್ಬ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷ ನಮ್ಮ ಒಬ್ಬರು ದಾನಿಗಳು ದೇವಸ್ಥಾನಕ್ಕೆ ಬೇಕಾದಂಥ ಒಂದು ಸ್ವಾಗತ ಗೋಪುರವನ್ನು ಕೂಡ ದೇಣಿಗೆ ನೀಡಿದ್ದಾರೆ. ಕಳೆದ ವರ್ಷ ಕೂಡ ನಮ್ಮ ದೇವಸ್ಥಾನಕ್ಕೆ ಕವಚ, ಮರಲಮ್ಮ ದೇವರಿಗೆ ಕವಚವನ್ನು ಕೂಡ ಕೊಟ್ಟಿರುತ್ತಾರೆ. ಅದೇ ರೀತಿ ಪ್ರತಿ ವರ್ಷ ಭಕ್ತಾದಿಗಳು ಅವರ ಬಯಕೆಗಳನ್ನು ಈಡೇರಿಸ್ಕೊಳ್ತಾ ಇದ್ದಾರೆ. ಅವರ ಸಮೃದ್ಧಿಯಾದ ಹಾಗೆ ದೇವಸ್ಥಾನಕ್ಕೆ ಕೊಡುಗೆಗಳನ್ನ ನೀಡ್ತಾ ಇದ್ದಾರೆ. ಅದೇ ರೀತಿ ಇದು ಈ ವರ್ಷ ಕೂಡ ಕೆಲವೊಂದು ಹರಕೆಗಳನ್ನು ಈ ವರ್ಷ ಹೊತ್ಕೊಂಡಿದ್ದಾರೆ. ಅದು ಮುಂದಿನ ವರ್ಷಗಳಲ್ಲಿ ಅದು ಸಾಕಾರಗೊಳ್ತಾ ಇದೆ. ಈಗ ಎರಡು
ಇದೊಂದು ಅನ್ನದಾನ ಸೇವೆ.
ಆ, ನನ್ನ ತಮ್ಮ ಹೇಳ್ಕೊಂಡಿದ್ದು, ಇದು ಒಂದು ಸುಮಾರು ವರ್ಷಗಳಾಯಿತು. ಈ ವರ್ಷ ಆ ದೇವರ ಮರ್ಲಮ್ಮನ ಅನುಗ್ರಹದಿಂದ ನಾವು ಈ ಅನ್ನದಾನ ಸೇವೆಯನ್ನು ಕೊಡ್ ಕೊಟ್ಟಿದ್ದೇವೆ. ಆ ದೇವಿ ಈ ಸೇವೆಯನ್ನು ಸ್ವೀಕರಿಸಿ ಎಲ್ಲ ಭಕ್ತಾದಿಗಳು ಗಳಿಗೂ ಆ ಈ ದೈವದವನ್ನು ನಂಬಿದ ಎಲ್ಲ ಭಕ್ತಾದಿಗಳು ದೇವರ ದೇವರು ಅವರಿಗೆ ಎಲ್ಲ ಅವರ ಆಸೆ ಆಕಾಂಕ್ಷೆಗಳು ಈಡೇರಿಸಲಿ ಅಂತ ಬೇಡಿ ಬೇಡಿಕೊಳ್ಳುತ್ತೇನೆ.
ನನ್ನ ಹೆಸರು ಜ್ಯೋತಿ, ಗೋಳಿಹೊಳೆಯಿಂದ ಬಂದಿದ್ದೇನೆ. ನನ್ನ ಅಮ್ಮ ನಂಬ್ಕೊಂಡು ಬಂದದ್ದು ದೈದ ಮನೆ ಇದು. ನಾನು ಅಜ್ಜಿ ಅಜ್ಜಿ ಜೊತೆಗೆ ಬರ್ತಾ ಇದ್ದೆ ನಾನು ಸಣ್ಣವಳಿಂದ. ಪ್ರತಿ ಸಂಕ್ರಾಂತಿಗೂ ಮತ್ತು ಈ ಪ್ರತಿ ವರ್ಷ ಪ್ರತಿ ಹಬ್ಬಕ್ಕೂ ನಾವು ಇಲ್ಲಿ ತಪ್ಪಿಸೋದಿಲ್ಲ. ನಮ್ಮದು ದೊಡ್ಡ ಫ್ಯಾಮಿಲಿ, ಅಂದರೆ ಕೂಡು ಕುಟುಂಬ. ಎಲ್ಲೆಲ್ಲ ಇದ್ರಂದೇಳಿ ಹೇಳಿದ್ರೆ ಎಲ್ಲ ಬದಿಯಲ್ಲೂ ಇದ್ರು, ಉಡುಪಿ ಹೊರಗಡೆ ಎಲ್ಲ ಇದ್ರು. ಅವರೆಲ್ಲರೂ ಈ ಹಬ್ಬ ಅಂದ್ರೆ ಕೂಡಲೇ ಒಂದು ಮೂರು ದಿನ ಮುಂಚೆ ಎಲ್ಲ ಗೌಲ್ ಬಿಟ್ಕೊಂಡೆಲ್ಲ ಇಲ್ಲಿ ದೈದ ಮನೆ ಹಬ್ಬಕ್ಕೆ ಪ್ರತಿಯೊಬ್ಬರು ಬರ್ತಾರೆ. ಅವರು ಮಕ್ಕಳ ಮರಿನೆಲ್ಲ ಬರಿಕಂಡು ಬಪ್ಪುದೆ, ಅಷ್ಟು ನಂಬ್ಕೊಂಡು ಬಂದದ್ದು. ಅಂದ್ರೆ ನಾನು ಫಸ್ಟಿಗೆ ಸಣ್ಣಿಂದ ಬಪ್ಪದಿಗೆ ಇಲ್ಲಿ ಏನೂ ಇರಲಿಲ್ಲ, ಒಂದು ದೇವರ ಗುಡಿ ಅಷ್ಟೇ ಇದ್ದಿತ್ತು, ಒಂದು ಸಣ್ಣ ಕಮಿಟಿ. ಆದರೆ ಇಲ್ಲಿ ಇವಾಗ ಕಂಡ್ರೆ ನಂಗೆ ಎಷ್ಟು ಖುಷಿ ಆತೈತೆ ಅಂದೇಳಿ ಹೇಳ್ರೆ, ಇಲ್ಲಿನ ಜನ ಸಾಗರ, ಇಲ್ಲಿನ ಅಭಿವೃದ್ಧಿ ಕಾರ್ಯಕ್ರಮ, ಇಲ್ಲಿನ ಅನ್ನದಾನ ಅಂತೆ, ಆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿಯೊಬ್ಬರು ಇಲ್ಲಿನ ವಾಲಂಟಿಯರ್ಸ್ ಅಂತೂ ಎಷ್ಟು ಚುರುಕಂದರೆ, ಮೊದಲೆಲ್ಲ ಇಲ್ಲಿ ಒಂದು ಒಂದು ಪೂಜೆ ಮಾಡ್ಕಂದ್ರೆ ಅಷ್ಟು ಕಷ್ಟ ಆಗ್ತಿತ್ತು. ಆದ್ರೆ ಈಗ ಒಂದು ಲೈನ್ ಶಿಸ್ತು ಶಿಸ್ತು ಪ್ರಕಾರವಾಗಿ ಮಾಡೋದು. ವಾಲಂಟಿಯರ್ಸ್ ಒಂದು ನೂರು ಜನ ಇದ್ರೆ ಅವ್ರು ಎಷ್ಟು ಬ್ಯುಸಿ ಇದ್ರು ಅಂದೇಳಿ ಹೇಳ್ರೆ, ಅವರಿಗೆ ಇಲ್ಲಿನ ಸಿಂಗಾರ ಗರಡಿ ನಮ್ಮ ದೈ ದೈವ ಅವರಿಗೆಲ್ಲ ಅವ್ರ ಕುಟುಂಬಕ್ಕೂ ಅವರಿಗೆ ಎಲ್ಲರಿಗೂ ಆರೋಗ್ಯ ಕೊಡಲಿ. ಹಾಗೆ ನಾವು ಯಾವುದೇ ನಂಬ್ಕೊಂಡು ಬಂದದಿದ್ರೆ ಆ ಯುವಜನತೆನೂ ಅದು ಕ್ರಮೇಣ ಅವರ ಹಿಂದೆ ಬಂದೇ ಬರ್ತಾರೆ. ನಾವು ಮನೆಯಲ್ಲಿ ಅದನ್ನು ಆಚರಣೆ ಮಾಡ್ಬೇಕು, ದೈವವನ್ನು ನಂಬೋದಾಗಲಿ, ವರ್ಷಂಪ್ರತಿ ಮತ್ತು ಸಂಕ್ರಾಂತಿ ಸಂಕ್ರಾಂತಿ ಏನೆಲ್ಲ ಪೂಜೆ ಇರುತ್ತೆ ಅಲ್ಲಿ ನಮ್ಗೆ ಏನು ಕರೀತಾರೆ ಅಷ್ಟೊತ್ತಿಗೆ ಎಲ್ಲವಕ್ಕೂ ನಾವು ಪ ಅಲ್ಲಿ ಬಂದು ನಾವು ಅದನ್ನು ಅಲ್ಲಿ ಹಾಜರಿದ್ದರೆ ಮಕ್ಕಳನ್ನು ನಮ್ಮ ಎಲ್ಲ ಮಕ್ಕಳ ನಾವು ನಮ್ಮ ಮಕ್ಕಳಿಗೆ ಹೇಳ್ಬೇಕು, ಇದು ನಮ್ಮ ದೈವ, ನಾವು ಯಾವುದೇ ಕೆಲಸ ಮಾಡಬೇಕಿದ್ರೆ ಇಲ್ಲಿ ಕೈ ಮುಗಿದು ನಾವು ಪ್ರಾರ್ಥನೆ ಮಾಡ್ಬೇಕು ಮಗ, ಇದರಿಂದ ನಮಗೆ ಮುಂದೆ ಯಶಸ್ಸು ಇಲ್ಲಿಂದನೇ ಬರುವುದು ಅಂದೇಳಿ ಎಲ್ಲ ಹೇಳ್ರೆ ಖಂಡಿತವಾಗಿ ಯುವ ಪೀಳಿಗೆ, ಈಗ ನೀವೇ ನೋಡ್ತಾ ಇದ್ರಲ್ಲ, ಯುವ ಪೀಳಿಗೆನೇ ಜಾಸ್ತಿ ಇದ್ರಲ್ಲ ಹಾಗೆ.
ಓಂ ಕುಲದೇವತಾ ಪ್ರಸನ್ನ. ನನ್ನ ಹೆಸರು ರೇಖಾ ಅಂತೇಳಿ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಇದು ನಮ್ಮ ದೈವದ ಮನೆ. ದೈವದ ಮನೆ ಅಂತ ಹೇಳುವಾಗ ನಾವು ಬಂದಿದ್ದೀವಿ ಅಂತ ಹೇಳೋದು ತಪ್ಪಾಗುತ್ತೆ, ದೈವನೇ ನಮ್ಮನ್ನು ಕರ್ಸ್ಕೊಂಡಿರೋದು. ಯಾಕೆಂತಂದರೆ ನಾವು ಬೇರೆ ಬೇರೆ ಕಡೆ ಯಾವ್ದ್ಯಾವುದೋ ಇದರಲ್ಲಿ ಶೆಡ್ಯೂಲಲ್ಲಿ ಬ್ಯುಸಿ ಇರ್ತೀವಿ. ದೈವಕ್ಕೆ ಬೇಕಂದಾಗ ಅದು ಹೇಗಾದರೂ ಮಾಡಿ ಕರ್ಸ್ಕೊಳ್ಳುತ್ತೆ. ನನಗೂ ಕೂಡ ನಿನ್ನೆವರೆಗೆ ನಾನು ಬರ್ತೀನಿ ಅಂತ ಪ್ಲ್ಯಾನ್ ಇರಲಿಲ್ಲ. ಏನೋ ದೈವ ನನಗೆ ಇಲ್ಲಿ ಬಾ ಅಂತ ಹೇಳಿ ಅವರೇ ಕರ್ಸ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಇಲ್ಲಿ ಬಂದಾಗ ಒಂದು ಧನ್ಯತಾ ಭಾವ ಬರುತ್ತೆ. ಯಾಕೆಂತಂದರೆ ಇದು ನಮ್ಮ ಕುಲದೈವರು ಅಂತ ಅನ್ನೋದು. ಕೆಲಸ ಮಾಡ್ತೀವಿ, ಎಲ್ಲೆಲ್ಲಿಗೋ ಹೋಗ್ತೀವಿ. ದೈವವನ್ನು ಬಿಟ್ಟರೆ ನಮಗೆ ಯಾವ ಕೆಲಸದಲ್ಲೂ ಯಶಸ್ಸು ಸಿಗಲ್ಲ ಅನ್ನೋದು ನಮಗೆ ಗೊತ್ತು. ನಮ್ಮ ದಿನ ದಿನ ದಿನದ ಒಂದೊಂದು ಸಣ್ಣ ಸಣ್ಣ ಕೆಲಸದಲ್ಲೂ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ, ದೈವದ ಅನುಗ್ರಹ ಇದ್ದರೆ ಅದರಲ್ಲಿ ಸಕ್ಸಸ್ ಸಿಗುತ್ತೆ ಅಂತ. ಹಾಗಾಗಿ ನಾವೇನು ಮಾಡ್ತೀವಿ, ನಮ್ಗೆ ಇದ್ರ ಬಗ್ಗೆ ತುಂಬ ಹಿಸ್ಟ್ರಿ ಗೊತ್ತಿಲ್ಲ.
ಆದರೂ ನಮ್ಮ ತಾಯಿ, ಅಜ್ಜಿ ಅವ್ರು ಹಿಂದಿನವ್ರು ಏನು ನಡ್ಸ್ಕೊಂಡು ಬಂದಿದ್ದಾರೋ ಆ ಥರ ನಾವಿಲ್ಲಿ ಬಂದು ಪ್ರತಿ ವರ್ಷ ಒಂದು ಸಾರಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ದೇವಿ ಆಶೀರ್ವಾದ, ದೇವರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಹೀಗೆ ಬರೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ, ಎಲ್ಲೋ ನಮ್ಮನ್ನು ಕಾಯ್ತಾ ಇರೋ ದೇವರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ ಅನ್ನೋ ಭಾವನೆನೇ ನಮಗೊಂದು ಶಕ್ತಿಯನ್ನು ಕೊಡುತ್ತೆ. ಅದರಿಂದ ನಮ್ಮ ದಿನನಿತ್ಯದ ಕೆಲಸಗಳು ನಡೀತಾ ಹೋಗುತ್ತೆ. ಕಷ್ಟ ಬಂದಾಗ ನಾವು ಹೇಳ್ತೀವಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂದಾಗ ನಮ್ಗೆ ನಮ್ಮ ದೇವರಷ್ಟೇ ನೆನಪಾಗೋದು. ಮನುಷ್ಯ ಪ್ರಯತ್ನಕ್ಕಿಂತ ದೈವದ ಅನುಗ್ರಹ ಮುಖ್ಯ ಅಂತ ಅಂದ್ಕೊಳ್ಳೋದು ನಮಗೆ ಯಾವಾಗಲೂ ಅನ್ಸೋದು. ಹಾಗಾಗಿ ಇಲ್ಲಿ ಬಂದಾಗ ಅದು ನಮಗೆ ನಿಜ ಅಂತ ಅನಿಸುತ್ತೆ. ಇಲ್ಲಿಂದ ಒಂದು ಶಕ್ತಿ ಸಿಗುತ್ತೆ ತಗೊಂಡು ಹೋಗ್ಲಿಕ್ಕೆ. ಮತ್ತೆ ಕಷ್ಟ ಬಂದಾಗ ಯಾರ ಹತ್ರ ಹೋಗೋದು ಅಂದಾಗ ನೆನ್ಪು ಬರೋದು ನಮ್ಮ ಕುಲದೇವರು. ಎಲ್ಲೇ ನಾವು.
ನಾವು ಇಲ್ಲಿಂದ ಘಟ್ಟದ ಮೇಲೆ ಹೋದರೂ ಕೂಡ ವರ್ಷ ಪ್ರತಿ ವರ್ಷವೂ ನಾವು ಬರ್ತಾ ಇದ್ದೀವಿ. ದೇವ್ರು ಎಲ್ಲದರಲ್ಲೂ ಒಳ್ಳೇದು ಮಾಡಿಕೊಡ್ತಿದೆ. ಪಂಜುರ್ಲಿ ಆಗಿರ್ಬೋದು, ಅಮ್ಮನವರು ಮರಳಮ್ಮ ಆಗಿರ್ಬೋದು, ಇಲ್ಲಿರೋ ಯಾವುದೇ ದೇವರಾಗಿರ್ಬೋದು, ಎಲ್ಲವೂ ಚೆನ್ನಾಗಿ ನಮ್ಮನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ನಡ್ಸ್ ನಮ್ಗೆ ಒಳ್ಳೆ ಎಲ್ಲದರಲ್ಲೂ ಒಳ್ಳೇದು ಮಾಡಿಕೊಟ್ಟಿದೆ ದೇವ್ರು.